ಅಪ್ಪ ಮಾಡಿದ ಅಡುಗೆಲೇ ಮಗಳು ಸಾವನ್ನಪ್ಪಿದ್ಲು.
ನಾನು ಊಟ ಮಾಡಿಲ್ಲಪ್ಪ, ಇಲ್ಲಿಗೆ ಬಂದ್ಬಿಟ್ಟಿವಿ ಅಂದ ತಕ್ಷಣ ನಾನು ಇಲ್ಲಿ ಸ್ವಲ್ಪ ಇತ್ತಲ್ಲ ಅನ್ನ ಹಾಕ್ಕೊಟ್ಬಿಟ್ರು ಸರ್.
ಒಳಗೆ ಕರ್ಕೊಂಡು ಬರುವಾಗ ಹೋಗುವಾಗ ಬರೀ ಬರೀ ರಕ್ತ ವಾಮಿಟೇ ಬಂದ್ಬಿಡ್ತು ಸರ್.
ಲಾಸ್ಟ್ಗೆ ನನ್ನ ಮಗಳ ನಾನೇ ಹೆಗ್ಲ ಮೇಲೆ ಹಾಕ್ಕೊಂಡು ಗೌರ್ಮೆಂಟ್ ಆಸ್ಪತ್ರೆಗೆ ಹೋದೆ. ಅಲ್ಲಿ ಹೋಗಿರೋತ್ತಿಗೆ ಗಾಡಿ ಆಂಬುಲೆನ್ಸ್ ಗಾಡಿ ಹೋಗ್ಬಿಡ್ತು. ಕಾರೊಳಗೆ ಹಾಕೋಕ್ಕೂ ನನ್ನ ಮಗಳು ಉಸಿರು ಹೋಗ್ಬಿಡ್ತು. ಆಮೇಲೆ ಸ್ವಲ್ಪ ನೀರು ಕುಡಿಸಿ ಆಮೇಲೆ ತಿರ್ಗಿ ಬ ಅದೇ ಕಾರು ಸುಳ್ವಾಡಿಗೆ ಬರಬೇಕು ಅನ್ನೋತ್ತಿಗೆ ಅವ್ರು ಬರಲ್ಲ ನಾವು ಅಂತ ಹೇಳ್ಬಿಟ್ರು. ತಿರ್ಗಿ ಹೆಗ್ಲ ಮೇಲೆ ಹಾಕ್ಕೊಂಡು ತಿರು ಮನೆಗೆ ತಂದು ತೇರ್ಸಿ ಸೇರಿಸ್ದು.
ಅಂದ್ರೆ ಸತ್ತೋಗಿರೋ ಮಗಳನ್ನ
ಹಾಂ, ರಾಂಪುರಿಂದ ಎಂದು ಹೇಳಿದ್ರು. ನಾನು ವಿಷ ಅನ್ನ ಊಟ ಮಾಡಿಬಿಟ್ಟಿದ್ದೆ, ನನ್ನ ಮಗಳು ತೀರೋಗ್ಬಿಡ್ತು, ಹನ್ನೆರಡು ವರ್ಷದ ಮಗಳು ತೀರೋಯ್ತು. ನಾನು ನನಗೆ ಗೊತ್ತಿಲ್ಲ ಈ ಥರ ಮಾಡೋರು ಅಂತ, ನಮ್ಗೆ ಗೊತ್ತಿಲ್ಲ. ನಮ್ಗೆ ಗೊತ್ತಾಗಿ ಈ ಥರ ಆಗಿದ್ದರೆ ನಮಗೆ ಸಾವು, ಇಲ್ಲಾಂದರೆ ಜೈಲಾಗಿರೋದು.
ಹ್ಞೂ ಹೌದು.
ನಮ್ಗೆ ಗೊತ್ತಿಲ್ಲದೆ ಇರೋ problem ಆದಕ್ಕೆ ಇವತ್ತು ಅಮ್ಮನ ಸನ್ನಿಧಿಲಿ ನಾನು ಮಾತಾಡ್ತೀನಿ ನಿಮ್ಮ ಜೊತೆ.
ಅಂದ್ರೆ ಪ್ರಸಾದ ತಿಂದ್ಮೇಲೆ ಎಷ್ಟು ಗಂಟೆಗೆ ಜನಕ್ಕೆ ಗೊತ್ತಾಯ್ತು ಅಂತ?
ಮಾಡಿದ್ಮೇಲೆ ಸ್ವಲ್ಪ ಹೊತ್ತಿಗೆ ಗೊತ್ತಾಗೈತೆ ಸಾ, ಎಲ್ಲ ವಾಮಿಂಟು, ಕಾಗೆ ಸಾಯಿದು, ನಾಯಿ ಸಾಯಿದು ಎಲ್ಲ ಇದೆ ಇಲ್ಲಿ ಆಗೈತಲ್ಲ.
ಏನ ಹೆಂಗ್ ಗೊತ್ತಾಯ್ತು ಅಂದ್ರೆ ತಾವು ಕೂಡ ವಿಷ ಪ್ರಸಾದ ತಿಂದಿದ್ರು ಮಗಳನ್ನ ಬದುಕಿಸ್ಬೇಕು ಅನ್ನೋ ಛಲದಿಂದ ಹೋರಾಡಿದ್ರಿ ಪಾಪ ನೀವು.
ಹಾಂ, ಹೋರಾಡಿದೆ ಸರ್.
ಅಲ್ಲಿವರೆಗೂ ನೀವು ಟ್ರೀಟ್ಮೆಂಟ್ ತಗೊಳಕ್ ಮುಂದಾಗಿಲ್ಲ.
ಇದೆ ಇಲ್ಲ ಸರ್.
ಮಗಳು ಮೊದಲು ಬದ್ ಬದುಕಿಸ್ಬೇಕು ಅನ್ನೋದು ನಿಮ್ಮ ಆಸೆ ಆಗಿತ್ತು.
ಆಯಿತು, ಹೌದು.
ವಿಷ ಯಾರು ಬಂದು ಹಾಕಿದ್ದು?
ಸರ್ ಅವರೆಲ್ಲ ಓಡಾಡ್ಕೊಂಡಿದ್ರು ಇಲ್ಲೇ ಇಲ್ಲೇ ಓಡಾಡ್ಕೊಂಡು ಇಲ್ಲಿ ಅವ್ರು ಮಾಮೂಲಾಗಿ ಇಲ್ಲೇ ಯಾವಾಗ ಇರುವರು.
ಇಲ್ಲೇ ಓಡಾಡ್ಕೊಂಡಿದ್ರು. ನಿಮ್ಗೆ ಅನುಮಾನ ಬರಲಿಲ್ಲ?
ನಮ್ಗೆ ಅನುಮಾನ ಇಲ್ಲೇ ಇರುವರೆಲ್ಲ ಹತ್ತು ಹದಿನೈದು ವರ್ಷ ಇದ್ದ ಆಳುಗಳು.
ಈಗ ನಿಮ್ಮ ದೇಹದಲ್ಲಿ ಇನ್ನೂ ವಿಷ ಇದೆಯಾ?
ಇಲ್ಲೇಗಲ್ಲಿ ಇಲ್ಲಿ ಇದೆ, ಅವೆಲ್ಲ ಉಂಡು ಉಂಡೆ ಬರ್ತದೆ, ಶಕ್ತಿ ಇಲ್ಲ.
ಇಲ್ಲ,
ಏನು ಒಂದು ಏನೋ ಒಂದು ಸ್ವಲ್ಪ ಸೌದೆ ತಂದರೆ ಸುಸ್ತಾಗಿ ಕೂತ್ಕೊಬೇಕಾಯ್ತದೆ.
ಸುಸ್ತಾಗ್ಬಿಡುತ್ತೆ.
ಆಯ್ತದೆ. ಆಮೇಲೆ ಊಟ ಸರಿಯಾಗಿ ಯಾವತ್ತು ತಿನ್ನಲ್ಲ. ಇದನ್ನೇ ಬದುಕಿ ಸತ್ತಾಗ್ಬಿಟ್ಟಿನಿ ಸರ್.
ಡಿಸೆಂಬರ್ ಹದಿನಾಲ್ಕು ಬಂದರೆ sulwadi ದುರಂತಕ್ಕೆ ಆರು ವರ್ಷಗಳು ಕೂಡ ಕಳೀತಿರುವಂಥದ್ದು. kichhgutt maramma ದೇವಸ್ಥಾನದಲ್ಲಾದಂತಹ ವಿಷಪ್ರಾಶನದ ದುರಂತ ಎಲ್ಲೊಂದು ಕಡೆ ಜನರನ್ನ ಬದುಕಿದ್ದು ಸತ್ತಾಗಿ ಮಾಡ್ತಾ ಇದೆ. ಸೊ ಇವತ್ತು ನಾನು kichhgutt maramma ದೇವಸ್ಥಾನದಲ್ಲಿದ್ದೀನಿ. ಅವತ್ತು ಆ ಅಡುಗೆ ತಯಾರು ಮಾಡಿದ್ದು ಯಾರು, ಅಡುಗೆ ಯಾವ ಅಡುಗೆಯನ್ನು ಮಾಡಲಾಗಿತ್ತು, ಯಾವ ರೀತಿ ವಿಷ ಬೆರೆಸಿದ್ರು. ಸೊ ನನ್ನ ಜೊತೆ ಮಾತಾಡಲಿಕ್ಕೆ ಅಲ್ಲಿ ಅವತ್ತಿನ ಭಟ್ರುಗಳಿದ್ದಾರೆ, ನಾನು ಅವ್ರನ್ನ ಮಾತಾಡಿಸ್ತೀನಿ. ಅದೇ ಜಾಗದಲ್ಲಿ ಇರುವಂಥದ್ದು. ಸೊ ಅಲ್ಲಿ ಅಡುಗೆಯನ್ನು ಎಷ್ಟು ಗಂಟೆಯಲ್ಲಿ ಮಾಡಿದ್ರು, ಎಷ್ಟು ಗಂಟೆಯಲ್ಲಿ ಆ ಅಡುಗೆಗೆ ವಿಷವನ್ನು ಕಿಡಿಗೇಡಿಗಳು ಬೆರೆಸಿದ್ರು, ಸೊ ಎಲ್ಲದರ ಕುರಿತಾಗಿ ನನ್ನ ಜೊತೆ ಮಾತಾಡಲಿಕ್ಕೆ ಅವತ್ತು ಈ ದೇವಸ್ಥಾನದಲ್ಲಿ ಪ್ರಸಾದವನ್ನು ತಯಾರು ಮಾಡಿದಂಥದ್ದು, ಅಂದರೆ ರೈಸ್ ಬಾತನ್ನು ತಯಾರು ಮಾಡಿದಂತಹ ಹಿರಣ್ಣಯ್ಯ ಮತ್ತು ನಿಮ್ಮ ಹೆಸರು ಪುಟ್ಟಸ್ವಾಮಿ, ಹಿರಣ್ಣಯ್ಯ ಮತ್ತು ಪುಟ್ಟಸ್ವಾಮಿ ಅವತ್ತಿನ ಅಡುಗೆ ಭಟ್ರಿದ್ದಾರೆ.
ಪುಟ್ಟಸ್ವಾಮಿ
ನಾ ಇಬ್ಬರನ್ನು ಮಾತನಾಡಿಸ್ತೇನೆ. ಅವತ್ತು ಎಷ್ಟು ಗಂಟೆಯಲ್ಲಿ ತಾವು ಅಡುಗೆ ಮಾಡಿದ್ರಿ, ಏನು ಅಡುಗೆ ಮಾಡಿದ್ರಿ ಅಂತ?
ಅಂದರೆ ರೈಸ್ ಬಾತು ಭಾತನ ಮಾಡಿದ. ಬೆಳಗ್ಗೆ ಆರರಿಂದ ಒಂಬತ್ತುವರೆ ಹತ್ತು ಹತ್ತುವರೆಗೆ ಪೂಜೆ ಇಲ್ಲಿ ದೇವಸ್ಥಾನದಲ್ಲಿ. ನಾವು ಬೆಳಗ್ಗೆ ಆರರಿಂದ ಒಂಬತ್ತುವರೆಗೆ ಅಡುಗೆ ಆಯಿತು. ಹತ್ತುವರೆಗೆ ಪೂಜೆ ಆದ ತಕ್ಷಣ ಅನ್ನದ ಅನ್ನದಾನ ಎಲ್ಲ ಊಟ ಮಾಡಿದ್ರು. ಹಾಂ
ಈಗ ಬೆಳಗ್ಗೆ ನೀವು ರೈಸ್ ಬಾತ್ ಮಾಡಲಿಕ್ಕೆ ಮುಂದಾದ್ರಲ್ಲ, ಎಷ್ಟು ಗಂಟೆ ಒಲೆ ಕಸಿದ್ರಿ, ಎಲ್ಲಿ ಕಸಿದ್ರಿ?
ಹ್ಞೂ ಹ್ಞೂ
ಬನ್ನಿ ತೋರಿಸಿ, ಬನ್ನಿ ನೀವು ಬನ್ನಿ.
ನೋಡಿ
ಇದೇ ಒಲೆ.
ಎಲ್ಲಿ? ಓ, ಇದೇ ಒಲೆ.
ಇದೇ ಒಲೆ ಇದು.
ಅವತ್ತೇ ಲಾಸ್ಟು, ಇನ್ನು ಮತ್ತೆ ಮಾಡಿಲ್ಲ?
ಅವತ್ತೇ ಲಾಸ್ಟ್ ಮಾಡಲ್ಲ.
ಮಾಡಿಲ್ಲ.
ಹಾಂ, ಇದು ಮಾಡಿಲ್ಲ. ಇಲ್ಲಿ ಬನ್ನಿ ಸರ್, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಬನ್ನಿ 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 ಬನ್ನಿ. ಇದೇ ಒಲೆ ಇಲ್ಲ?
ಹಾಂ, ಇದೇ ಒಲೆ ಮಾಡಿದ್ದು.
ಇದೇ ಒಲೆ. ಏನು ಮಾಡಿದ್ರಿ ಅವತ್ತು?
ಭಾತನ ಮಾಡಿದ್ದು.
ಹ್ಞೂ ಹ್ಞೂ ಹ್ಞೂ
ಹಾಂ, ರೈಸ್ ಭಾತು ಭಾತನ ಮಾಡಿದ್ದು. ಅವತ್ತು ಅದೇ ಗುದ್ಲಿ ಪೂಜೆ ಎಂದು ಪೂಜೆ ಆಯ್ತಲ್ಲ, ಅವತ್ತು ರೈಸ್ ಭಾತ್ ಮಾಡಿದ.
ಹ್ಞೂ
ಎಲ್ಲ ಜ ಪೂಜೆ ಹತ್ತುವರೆಗೆ ಪೂಜೆ ಆಯಿತು.
ಹ್ಞೂ
ಎಲ್ಲ ಜನಕ್ಕೂ ಬಡಿಸಿದ್ರು, ಅವರು ಎಲ್ಲ ಬಡಿಸಿದ್ರು, ಅವರು ಎಲ್ಲ ಓಡಾಡ್ಕೊಂಡಿದ್ರು. ambika, ಮಾದೇಶ, ದೊಡ್ಡಯ್ಯ ಇವರೆಲ್ಲ ತ ಇದ್ದರು, ಈ ಕಡೆ ಓಡಾಡ್ತಾಯಿದ್ರು.
ಹ್ಞೂ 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 ಹ್ಞೂ
ಆಮೇಲೆ ಪೂಜೆ ಆದ ತಕ್ಷಣ ಎಲ್ಲರಿಗೂ ಊಟ ಬಡಿಸಿದ್ರು.
ಹ್ಞೂ
ಆಮೇಲೆ ಆಯ್ತಾ ಎಲ್ಲ ವಿಷ ಇದಾಗದೆ ಎಂದು ಹೇಳಿದ್ರು.
ಹ್ಞೂ ಹ್ಞೂ
ನಾನು ವಿಷ ಅನ್ನ ಊಟ ಮಾಡಿಬಿಟ್ಟಿದ್ದೆ. ನನ್ನ ಮಗಳು ತೀರೋ ತೀರೋಗ್ಬಿಡ್ತು, ಹನ್ನೆರಡು ವರ್ಷದ ಮಗಳು ತೀರೋಯ್ತು. ನಾನು ನನಗೆ ಗೊತ್ತಿಲ್ಲ ಈ ಥರ ಮಾಡೋರೆ ಅಂತ, ನಮ್ಗೆ ಗೊತ್ತಿಲ್ಲ.
ಹ್ಞೂ
ಮಾಮೂಲಿ ಏನು ಅಡುಗೆ ಮಾಡಬೇಕು ಅದನ್ನು ನಾವು ಮಾಡಿದ್ದೋ, ಈ ಥರ ಆಯ್ತದೆ ಅಂತ ನಮ್ಗೆ ಗೊತ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ. ಈಗ ಅಡುಗೆ ಮಾಡಿದ್ಮೇಲೆ ನೀವು ಇಲ್ಲೇ ಇದ್ರಿ ಅಲ್ವಾ?
ಹಾಂ,
ವಿಷಯ ಹೆಂಗೆ ಎಷ್ಟೊತ್ತಲ್ಲಿ ಬೆರೆಸಿದ್ರು, ಹೆಂಗೆ ಬೆರೆಸಿದ್ರು?
ಗೊತ್ತಿಲ್ಲ ನಮ್ಗೆ. ಆ ಕಡೆ ಕೆಲ ಎಲ್ಲ ಟಸ್ನೂರೆಲ್ಲ ಬಂದಿದ್ರಲ್ಲ, ಚಿಕ್ಕ ದೊಡ್ಡವರೆಲ್ಲ ಬಂದಿದ್ರಲ್ಲ, ನಾವು ಆ ಕಡೆ ಈ ಕಡೆ ಓಡಾಡ್ತಾ ಇದ್ದ.
ಇಲ್ಲಿ ಯಾರು ಇರಲಿಲ್ಲ.
ಇದ್ದರು ಜನ ಇದ್ದರು, ಅದು ದೊಡ್ಡಯ್ಯ ಇದ್ದ, ಮಾದೇಶ ಇದ್ದರು, ಇವರೆಲ್ಲ ಇದ್ದರು.
ಇಲ್ಲಿಯಾ? ಇಲ್ಲೇ ಇದ್ರು.
ಹಾಂ, ಇಲ್ಲೇ ಇದ್ದರು. ಎಲ್ಲ ಬಡಿಸುವಾಗೆಲ್ಲ ಇದ್ದರು, ಓಡಾಡ್ತಾಯಿದ್ರು. ಬೈಕ್ ಇಲ್ಲಿಗೆ ಆ ಸೈಡ್ಲೆಲ್ಲ ಬೈಕ್ ಎಲ್ಲ ನಿಲ್ಲಿಸಿದ್ರು, ಎಲ್ಲ ಓಡಾಡ್ತಿದ್ರು.
ಹ್ಞೂ
ನಮ್ಗೆ ಗೊತ್ತಿಲ್ಲ ಈ ಥರ ಮಾಡೋರೆ ಅಂತ ನಮ್ಗೆ ಗೊತ್ತಿಲ್ಲ.
ಹಾಂ ಹಾಂ ಹಾಂ
ನಾವು ಗೊತ್ತಾಗಿದ್ದರೆ, ನಮ್ಗೆ ಗೊತ್ತಾಗಿ ಈ ಥರ ಆಗಿದ್ದರೆ ನಮಗೆ ಸಾವು, ಇಲ್ಲಾಂದರೆ ಜೈಲಾಗಿರೋದು.
ಹ್ಞೂ ಹ್ಞೂ ಹೌದು.
ನಮ್ಗೆ ಗೊತ್ತಿಲ್ಲದೆ ಇರೋ problem ಆದಕ್ಕೆ ಇವತ್ತು ಅಮ್ಮನ ಸನ್ನಿಧಿಲಿ ನಾನು ಮಾತಾಡ್ತೀನಿ ನಿಮ್ಮ ಜೊತೆ. ಹೌದು ಸರ್.
ಹ್ಞೂ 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 ಹ್ಞೂ.
ಹಾಂ, ನಮ್ಗೆ ಗೊತ್ತಿಲ್ಲ ಈ ಥರ ಆಗದೆ ಎಂದು.
ಈಗ ಅಡುಗೆ ತಯಾರು ಮಾಡಿದ್ರಿ ಒಂಬತ್ತುವರೆಗೆ ಮುಗಿದೋಯ್ತು.
ಹ್ಞೂ ಹ್ಞೂ ಹ್ಞೂ.
ನೀವು ಯಾವ ಎಷ್ಟು ಗಂಟೆಲಿ ತಿಂದ್ರಿ? ನಿಮ್ಮ ಮೊಮ್ಮಗಳಿಗೆ ಎಷ್ಟು ಗಂಟೆಲಿ ಕೊಟ್ರಿ?
ನಮಗೆ ಅದೇ ಪ ಒಂಬತ್ತುವರೆ ಪೂಜೆ ಆಯ್ತಲ್ಲ, ಜನ ಎಲ್ಲ ಊಟ ಮಾಡಿದ್ಮೇಲೆ ಲಾಸ್ಟ್ಗೆ ನನ್ನ ಮಗ ಬಂದಿದ್ದು.
ಹ್ಞೂ. ಮಗನ?
ಆ ಮಗ ಹನ್ನೆರಡು ವರ್ಷ ಮಗಳು.
ಎಷ್ಟು ವರ್ಷ ಮಗನು? ಮಗಳು ಮಗಳು ಹ್ಞೂ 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 ಹಾಂ
ಹಾಂ, ಮಗಳು. ಆ ಬಂದಮೇಲೆ ಸರಿ ಅನಿತಾ ಊಟ ಮಾಡ್ತೀಯ ಅಂದೆ.
ಹಾಂ
ಇಲ್ಲಪ್ಪ, ನಾನು ಇಲ್ಲಿಗೆ ಬಂದ್ಬಿಟ್ಟೆ, ಮ ಅವ್ವ ಮುದ್ದೆ ಮಾಡೋಳೆ, ನಾನು ಊಟ ಮಾಡಿಲ್ಲ, ಇಲ್ಲಿಗೆ ಬಂದ್ಬಿಟ್ಟೆ ಆಯಿತು.
ಹಾಂ ಹಾಂ ಹ್ಞೂ
ಸರಿ, ಒಂದು ಸ್ವಲ್ಪ ಅನ್ನ ಉಳ್ದಿತ್ತಲ್ಲ ಅದು ಹಾಕ್ಕೊಟ್ಟು ಅದು ಊಟ ಮಾಡ್ತು, ಸ್ವಲ್ಪ ಮಾಡ್ತು, ಮಾಡೋಕ್ಕಾಗಿಲ್ಲಪ್ಪ ಆಯಿತು.
ಹ್ಞೂ ಹ್ಞೂ ಹ್ಞೂ
ನನಗೂ ಹಸಿ ಆಗ್ಬಿಟ್ಟಿತ್ತು ಊಟ. ಸುಮಾರಿಗೆ ಒಂಬತ್ತು ಹತ್ತು ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಆಗಿತ್ತು.
ಹ್ಞೂ ಅಯ್ಯೋ.
ಅದೇ ಊಟ ನಾನು ಮಾಡಿಬಿಟ್ಟೆ. ನಮ್ಗೆ ಗೊತ್ತಿಲ್ವಲ್ಲ, ನಾವು ಏನು ಮಾಡೋದು, ಇರುವುದು ಮಾಡ್ದೆ.
ಹ್ಞೂ.
ನಮ್ಗೆ ಗೊತ್ತಾಗಿದ್ದು ಅತ್ತ ಗೊತ್ತಿಲ್ವಲ್ಲ, ಹಿಂಗಾಗಾಯ್ತು.
ಈಗ ಆ ಊಟ ಮಾಡಿದ್ಮೇಲೆ, ಅಂದರೆ ಪ್ರಸಾದ ತಿಂದಮೇಲೆ ಎಷ್ಟು ಗಂಟೆಗೆ ಜನಕ್ಕೆ ಗೊತ್ತಾಯಿತು ಅಂತ?
ಮಾಡಿದ್ಮೇಲೆ ಸ್ವಲ್ಪ ಹೊತ್ತಿಗೆ ಗೊತ್ತಾಗೈತೆ ಸಹ.
ಏನ ಹೆಂಗೆ ಗೊತ್ತಾಯಿತು?
ಎಲ್ಲ ವಾಮಿಂಟು, ಅಲ್ಲಲ್ಲಿ ಇದು ಕಾಗೆ ಸಾಯೋದು, ನಾಯಿ ಸಾಯೋದು ಎಲ್ಲ ಇದೆ ಇಲ್ಲಿ ಆಗೈತಲ್ಲ.
ಹಾಂ ಹ್ಞೂ ಹಾಂ ಹಾಂ.
ಹಾಂ,
ಈಗ ನಿಮಗೆ ಈಗ ವಿಷ ನೀವು ಪ್ರಸಾದ ತಿಂದ್ರಲ್ಲ, ನಿಮ್ಗೆ ಯಾವಾಗ ಹೆಂಗೆ ಅನ್ನಿಸ್ತು ನಿಮಗೆ ದೇಹಕ್ಕೆ?
ನಮ್ಗೆ ದೇಹಕ್ಕೆ ಅದೇ ಒಂಥರ ಇದಾಗೋದು, ತಲೆ ಸುತ್ತು ಹಾಗೆ ಸುತ್ತಾಗೋದು ನನಗೆ.
ಹ್ಞೂ
ಆದರೂ ನನ್ನ ಮಗಳ ಕಾಪಾತ್ಬೇಕು ಫಸ್ಟು. ನನ್ನ ಮಗಳು ಕಾಪಾತ್ತಿದ ಮೇಲೆ ತ ನಾನು ನಾನು ಮ ತಿಂದಿದ್ದೀನಿ ಅಂತ ಹೇಳ್ಬೇಕು ಅಂದ್ಬಿಟ್ಟು ನಾನು ಹೇಳ್ದಿಲ್ಲ. ಬ ನನ್ನ ಮಗ ರಾಂಪುರ್ಗೆ ಎತ್ನೋಗಿ ಆಸ್ಪತ್ರೆಯಲ್ಲಿ ಬ
ಈಗ ನಿಮ್ಮ ಮಗಳಿಗೆ ಏನಾಯಿತು ಏನಾಯಿತು ತಕ್ಷಣಕ್ಕೆ?
ಅದೇ ತಿಂದ ತಕ್ಷಣ ಅದು ಆ ಕಡೆ ಹೋಗಿ ಬಿದ್ದೋಗಿತ್ತು. ಕೆರೆ ಕಡೆ ಹೋದಾಗೆ ಅಲ್ಲಿ ಆ ಕಡೆ ಹೋಗಿ ಅಲ್ಲೋಗಿ ಬಿದ್ದು ಬಿದ್ದೋಗಿತ್ತು.
ಹಾಂ
ಅದೇ ಯಾರೋ ಹೇಳಿದ್ರು, ನಿಮ್ಮ ಹುಡುಗಿ ಅಲ್ಲಿ ಹೋಗವಳೆ, ಅಲ್ಲವರೇ ನೋಡು ಒಂದು ಹೇಳಿದ್ರು.
ಹಾಂ ಒಬ್ಬಳೇ ಹೋಗಿದ್ಲಾ?
ಹಾಂ, ಒಬ್ಬಳೇ ಹೋಗ್ಬಿಟ್ರು ಆ ಕಡೆ.
ಹಾಂ
ಆಮೇಲೆ ತಿರುಗಿ ನಾನು ಹೋಗಿ ನೋಡುವಾಗ ಬಿದ್ದು ಒದ್ದಾಡ್ತಿತ್ತಪ್ಪ, ನನಗೆ ಹೆಂಗೆ ಆಯ್ತು, ಸುಸ್ತಾಯ್ತದೆ, ತಲೆ ಸುತ್ತದೆ, ಹೆಂಗೆ ಆಯ್ತದಪ್ಪ ಅಂದ ಅಂತು.
ಹಾಂ ಹ್ಞೂ
ಅಲ್ಲಿಂದ ತಗೊಂಬಂದು ಇಲ್ಲಿ ನೀರು ಕುಡಿಸಿ ಇಲ್ಲಿ ಹಾಕಿದ್ವಿ.
ಹ್ಞೂ ಹ್ಞೂ
ಇಲ್ಲಿ ಹಾಕಿ ಆಮೇಲೆ ಎಲ್ಲ ಪರಿಸರ ಆಗ್ಬಿಡ್ತು.
ಹ್ಞೂ
ಎಲ್ಲ ತಲೆ ಸುತ್ತದೆ, ಅದಾಯ್ತದೆ ಇದಾಯ್ತದೆ ಅಂತ ಎಲ್ಲ ಆಂಬುಲೆನ್ಸ್ಲಿ ಕಾರ್ಲಿ ಗೀರ್ಲಿ ಹಾಕೊಂಡು ಹೋಗ್ಬಿಟ್ರು.
ಹ್ಞೂ ಹ್ಞೂ
ಲಾಸ್ಟ್ಗೆ ನನ್ನ ಮಗಳ ನಾನೇ ಹೆಗ್ಲ ಮೇಲೆ ಹಾಕ್ಕೊಂಡು ಗೌರ್ಮೆಂಟ್ ಆಸ್ಪತ್ರೆಗೆ ಹೋದೆ.
ಹ್ಞೂ ಹ್ಞೂ
ಅಲ್ಲಿ ಹೋಗಿರೋತ್ತಿಗೆ ಗಾಡಿ ಆಂಬುಲೆನ್ಸ್ ಗಾಡಿ ಹೋಗ್ಬಿಡ್ತು, ಇಲ್ಲಿಲ್ಲ, ಬೈಕಲ್ಲೇ ಹಾಕೊಂಡು ಹೋಗ್ಬಿಟ್ರಿ ಅಂದರು.
ಹ್ಞೂ ಹ್ಞೂ
ಬೈಕಲ್ಲೇ ತಿರು ರಾಂಪುರ ಹಾಕೊಂಡು ಹೋದೆ.
ಹ್ಞೂ
ಅಲ್ಲೋಗಿ ಟ್ರೀಟ್ಮೆಂಟ್ ಎಲ್ಲ ಕೊಡುವ ಹೊತ್ತಿಗೆ ಇಲ್ಲ ಆಗಲ್ಲ, ಮೈಸೂರಿಗೆ ಹಾಕೊಂಡು ಹೋಗ್ಬಿಟ್ರಿ ಅಂದರು.
ಹ್ಞೂ ಹ್ಞೂ
ಅದೇ ಮಕ್ಕಳೇ ಜೀಪ್ ಮಾತಾಡಿ
ಹ್ಞೂ
ಜೀಪಲ್ಲಿ ಕಾರೊಳಗೆ ಹಾಕೋಕ್ಕೂ ನನ್ನ ಮಗಳು ಉಸಿರು ಹೋಗ್ಬಿಡ್ತು. ಆಮೇಲೆ ಸ್ವಲ್ಪ ನೀರು ಕುಡಿಸಿ ಆಮೇಲೆ ತಿರ್ಗಿ ಬ ಅದೇ ಕಾರು ಸುಳ್ವಾಡಿಗೆ ಬರಬೇಕು ಅನ್ನೋತ್ತಿಗೆ ಅವ್ರು ಬರೋಲ್ಲ ನಾವು ಅಂತ ಹೇಳ್ಬಿಟ್ರು.
ಹ್ಞೂ
ತಿರ್ಗಿ ಬೈಕಲ್ಲೇ ಹಾಕೊಂಡು ಹೆಗ್ಲ ಮೇಲೆ ಹಾಕೊಂಡು ತಿರು ಮನೆಗೆ ತಂದು ತೇರ್ಸಿ ಸೇರಿಸ್ದು.
ಅಂದರೆ ಸತ್ತೋಗಿರೋ ಮಗಳನ್ನ ಬೈಕಲ್ಲೇ?
ಹಾಂ, ಬೈಕ್ ಹಾಂ ಬೈಕಲ್ಲೇ ರಾಂಪುರಿಂದ ರಾಂಪುರಿಂದ ಸೇರಿಸ್ಬಿಟ್ಟು ಆಮೇಲೆ ಸ್ವಲ್ಪ ಹೊತ್ತಾದಮೇಲೆ ಆಮೇಲೆ ಆಂಬುಲೆನ್ಸ್ ಬಂತು, ಪೋಸ್ಟ್ ಮಾರ್ಟಮ್ ಮಾಡಬೇಕು ಅಂದ್ಬಿಟ್ಟು.
ಎಲ್ಲಿಂದ?
ಆ ಪೋಸ್ಟ್ ಮಾರ್ಟಮ್ ಮಾಡಿ ಆಂಬುಲೆನ್ಸ್ ಬಂದ ತಕ್ಷಣ ಆಮೇಲೆ ನಮ್ಗೆ ನನ್ನ ಮಗಳೈತೆ ಕಾ ಜೀಪ್ಗೆ ಹಾಕಿದ್ರು ಪೋಸ್ಟ್ ಮಾರ್ಟಕ ಮಾಡ್ಕ ಮಾಡುವಾಗ ಮಾಡ್ಬೇಕು ಅಂದ್ಬಿಟ್ಟು. ಆಮೇಲೆ ನಾನು ಬಾಯಿ ಬಿಡಬೇಕಾಯ್ತು, ನನಗೆ ಇನ್ನೂ ಎರಡು ಹೆಣ್ಮಕ್ಳವೆ, ನಾನು ಈಗ ನಾನು ನಾನೇನು ಮಾಡ್ಬೇಕು, ನನ್ನ ಮಗಳೇ ತೀರೋದ್ಮೇಲೆ ನಾನು ತಿಂದಿದ್ದೀನಿ ಅಂತ ಹೇಳ್ಬೇಕು ಅಂದ್ಬಿಟ್ಟು ಆಗ್ತಾ ನನಗೂ ವಾಮಿಟ್ ಗಾಡೀಲೇ ಶುರುವಾಯಿತು, ಆಂಬುಲೆನ್ಸ್ ಗಾಡೀಲೇ.
ಹ್ಞೂ
ಆಮೇಲೆ ನಾನು ಹಾಗೆ ಹೇಳ್ದೆ, ನಾನು ಊಟ ಮಾಡೀವಿ, ನನ್ನಿಂದ ಆಗಲ್ಲ, ತಲೆ ಸುತ್ತದೆ ಅನ್ನೋತ್ತಿಗೆ ನನ್ನ ಯತ್ನಿಗೆ ನನ್ನ ಮಗಳು ನನ್ನ ಯತ್ನಿಗೆ ಅನೂರಿಗೆ ಸೇರಿಸಿ ಅಲ್ಲಿ ಪೋಸ್ಟ್ ಮಾರ್ಟಮ್ ಮಾಡಿ ಮುಖ ತೋರಿಸ್ಬಿಟ್ಟು ನನ್ನ ಕೆ ಆರ್ ಸಿ ಹಾಸ್ಪಿಟ್ಲಿಗೆ ಸೇರಿಸ್ಬಿಟ್ರು ಸರ್.
ಮಗಳಂತೆ ಸಂಸ್ಕಾರ ಮಾಡಿಲ್ಲ ನೀವು?
ಇಲ್ಲ, ನನ್ನ ಹಾಸ್ಪಿಟ್ಲ್ ಇದು ಯಾರು ಹಾಂ, ತೀರೋದಾಗ ಅದನ್ನು ನೀರು ಕುಡಿಸ್ದೆ ರಾಂಪುರದಲ್ಲಿ.
ನೀರು ಕುಡಿಸಿದ್ರ ಮಗಳಿಗೆ?
ಹೌದು ಸರ್.
ನೀವು ಕೆ ಆರ್ ಆಸ್ಪತ್ರೆಗೆ ಹೋದ್ರಾ?
ಹೌದು ಸರ್.
ಮತ್ತೆ ಯಾವಾಗ ಬಂದಿದ್ದು ನೀವು ಇಲ್ಲಿಗೆ?
ನಾವು ಒಂದು ಐದು ಆರು ದಿವಸ ಏನೋ ಇದ್ದೀವಿ ಸರ್ ಅಲ್ಲಿ.
ಹ್ಞೂ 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 ಎಷ್ಟು ಜನ ಮಕ್ಕಳು?
ಮೂರು ಹೆಣ್ಮಕ್ಳು.
ಇವಳು ಎಷ್ಟನೇವಳು?
ಇವ ಅನ್ನೇ ಫಸ್ಟು, ಇವಳೇ ಫಸ್ಟು.
ಇವಳ ಮೊದಲನೇ ಮಗಳೇನಾ
ಹಾಂ, ಮೊದಲನೇ ಮಗ ತೀರೋದ್ದು ಮೊದಲನೇ ಮಗ.
ಅನಿತಾ.
ಹಾಂ, ಅನಿತಾ. ಈಗ ಆರತಿ, ಲವಣ್ಯ ಎರಡು ಜನ ಇದ್ದಾರೆ.
ಅಪ್ಪ ಮಾಡಿದ ಅಡುಗೆಲೇ ಮಗಳು ಸಾವನ್ನಪ್ಪಿದ್ಲು.
ನೀವು ಮಾಡಿದ ಅಡುಗೆಲೇ ಪ್ರಾಣ ಹೋಯ್ತು.
ಹೌದು ಹೌದು ಸರ್.
ಎಷ್ಟು ದುರಂತ ಇದು.
ಹೌದು ಸರ್, ದುರಂತ ಈ ಥರ ಆಗೈತು.
ಹ್ಞೂ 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 ಹೆಂಗಿದ್ಲು ಸರ್ ಮನೇಲಿ ಅನಿತಾ ಓಡಾಡ್ಕೊಂಡು? ಎಷ್ಟನೇ ಕ್ಲಾಸ್ ಓದ್ತಿದ್ಲು?
ನಾಲ್ಕನೇ ಕ್ಲಾಸ್ ಐದನೇ ಆರನೇ ಕ್ಲಾಸ್ ಓದ್ತೀವಿ ಸರ್. ಆಗೊಂದು ಸ್ವಲ್ಪ ಹ್ಯಾಂಡಿಕ್ಯಾಪ್, ಒಂದು ಸ್ವಲ್ಪ ನಡೆಯೋಕೆ ಆಗೋದಿಲ್ಲ. ನಾವೇ ಎತ್ನೋಗಿ ಬಿಡಬೇಕು ಹೈಸ್ಕೂಲ್ಗೆ, ತಗೊಂಡೋಗಿ ಬಿಡಬೇಕು, ಆ ಥರ ಇದ್ದೆ ಸರ್. ಹೌದು ಸರ್.
ಕಣ್ಮುಂದೆನೇ ಮಗಳು ಪ್ರಾಣ ಬಿಟ್ಬಿಟ್ಲು.
ಹೌದು ಸರ್.
ಯಾವ ಥರ ಅನಿಸುತ್ತೆ ಸರ್ ತಮಗೆ?
ಇನ್ನೇನು ಮಾಡೋದು ಸರ್, ಇನ್ನು ಆಗ ಹಿಂಗೆ ಆಗೈತಲ್ಲ ನಮಗೆ, ಇನ್ನೇನು ದುಃಖ ತ ನಮ್ಗೆ. ಈಗಲೇ ನಾವು ಯಾವುದೇ ಥರ ಕೆಲಸ ಮಾಡಬೇಕು, ಏನು ಯಾವುದೇ ಕೂಲಿ ಮಾಡಬೇಕಾದ್ರೂ ಕಷ್ಟ ತ ಸ್ವಲ್ಪ, ಇನ್ನೇನು ಮಾಡೋದು.
ಅಂದರೆ ತಾವು ಕೂಡ ವಿಷ ಪ್ರಸಾದ ತಿಂದಿದ್ರು ಮಗಳನ್ನ ಬದುಕಿಸ್ಬೇಕು ಅನ್ನೋ ಛಲದಿಂದ ಹೋರಾಡಿದ್ರಿ ಪಾಪ ನೀವು.
ಹಾಂ, ಹೋರಾಡಿದೆ ಸರ್. ಆಮೇಲೆ ತ ನಾನು ಬೆಳಗ್ಗೆ ತೀರೋದು ತೀರೋಗಿ ಪೋಸ್ಟ್ ಮಾರ್ಟಮ್ ಮಾಡಬೇಕು ಅಂದು ಹೇಳಿದ್ಮೇಲೆ ತ ನಾನು ನಾನು ಬಾಯಿ ಬಿಡಬೇಕಾಯ್ತು. ನಾನು ಇನ್ನೂ ಎರಡು ಹೆಣ್ಮಕ್ಳವೆ, ನಾನು ತೀರೋದ್ರೆ ಏನು ಮಾಡೋದು ಅಂದ್ಬಿಟ್ಟು ನಾನು ವಿಷ ಪ್ರಸಾದ ಊಟ ಮಾಡಿದ್ದೀನಿ ಅಂತ ಹೇಳಿದೆ ಸರ್.
ಹ್ಞೂ ಹ್ಞೂ ಅಲ್ಲಿವರೆಗೂ ನೀವು ಟ್ರೀಟ್ಮೆಂಟ್ ತಗೊಳಕ್ ಮುಂದಾಗಿಲ್ಲ, ಮಗಳು ಮೊದಲು ಬದ್ ಬದುಕಿಸ್ಬೇಕು ಅನ್ನೋದು ನಿಮ್ಮ ಆಸೆ ಆಗಿತ್ತು.
ಇದೆ ಇಲ್ಲ ಸರ್. ಆಯಿತು, ಹೌದು ಸರ್.
ಹ್ಞೂ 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 ಯಾವಾಗ ಮಗಳು ಸತ್ತ ವಿಚಾರ ತಮ್ಗೆ ಗೊತ್ತಾಯ್ತೋ ಆವಾಗ ನಾನು ತಿಂದಿದ್ದೀನಿ ಅಂತ ಹೇಳಿದ್ರಿ ತಾವು.
ನಾನು ಹೌದು ಹೌದು ಸರ್, ನಾನು ತಿಂದಿದ್ದೀವಿ ಅಂತ ಹೇಳಿದೆ. ಹೌದು ಸರ್.
ಈ ಹೆಂಡ್ತಿ ಮತ್ತು ಇನ್ನಿಬ್ಬರು ಮಕ್ಕಳು ಯಾವ ರೀತಿ ಅದನ್ನು ಆ ಸಾವನ್ನ ಇದು ಮಾಡ್ತಾರೆ ಅಂತ?
ಏನು ಸರ್?
ನಿಮ್ಮ ಹೆಂಡ್ತಿ ಮತ್ತು ಇನ್ನಿಷ್ಟು ಮಕ್ಕಳಿದಾರಲ್ಲ, ಅದನ್ನು ನೋಡಿದ್ರಲ್ಲ, ಆ ಸಾವಿಂದ ಯಾವ ಥರ ಅವ್ರು ಮಾತನಾಡಿದ್ರು ಅವಾಗ ಅಂತ, ಎಲ್ಲ ಯಾವ ಥರ ಅಳುತ್ತಿದ್ರು?
ಹಾಂ ಹಾಂ ಹ್ಞೂ ಎಲ್ಲ ಗೋಳು ಇತ್ತು ಸ. ಮಗಳು ತೀರೋದ್ಮೇಲೆ ಗೋಳು ಇರ್ತದೆ, ಗೋಳು ಇರುತ್ತ.
ಹ್ಞೂ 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 ಹ್ಞೂ
ನನ್ನ ಮಗಳು ತೀರೋದ ಅಂತ ನಮ್ಮ ನಮ್ಮ ಹೆಂಗಸ್ರು ಅಳ್ತಾರೆ, ನನ್ನ ಮಕ್ಕಳು ಅಳ್ತಾರೆ, ಎಲ್ಲ.
ಹ್ಞೂ
ಇನ್ನೇನು ಮಾಡೋದು ಸರ್, ಹಿಂಗಾಗೋಯ್ತು.
ಹ್ಞೂ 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 ಈಗ ಒಬ್ಬ ಮಗಳು ಹೋದ್ಲು, ಇನ್ನಿಬ್ಬರು ಮಗಳು ಮಕ್ಕಳಿಗೋಸ್ಕರ ಬದುಕಬೇಕು ಅನ್ನೋಂಥ ನಿಮ್ಗೆ ಬಂತು ಅವಾಗ.
ಹ್ಞೂ ಹಾಂ ಹೌದು ಸರ್.
ಹ್ಞೂ ಹ್ಞೂ
ಇನ್ನು ಇರೋ ಮಕ್ಳಿಗಾರು ನೋಡ್ಬೇಕಲ್ಲ, ಇನ್ಯಾರು ನೋಡ್ತಾರೆ, ನಾವು ತಾನೇ ನೋಡಬೇಕು.
ಹ್ಞೂ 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 ಅದು ಹಿಂದಿನ ದಿನ ಹೆಂಗಿದ್ರು ಮಕ್ಕಳೆಲ್ಲ ಓಡಾಡ್ಕೊಂಡು ಮನೇಲಿ?
ಅದಕ್ಕೋಸ್ಕರ. ಚೆನ್ನಾಗಿದ್ರು ಸರ್, ಹಿಂದಿನ ಎಲ್ಲ ಚೆನ್ನಾಗಿದ್ದೆ. ನಾವು ಸ್ಕೂಲ್ಗೆ ಹೋಗೋದು ಬರೋದು ಎಲ್ಲ, ನಾವು ಇಲ್ಲೇ ದೇವಸ್ಥಾನದಲ್ಲೇ ಇಲ್ಲೇ ಇರೋದು, ಅಡುಗೆ ಮಾಡೋದು, ಸಾಯಂಕಾಲ ಆಲ್ಟಿಗೆ ಬಂದರೆ ಅಡುಗೆ ಮಾಡಾಕೋದು.
ಹ್ಞೂ ಹ್ಞೂ ಹ್ಞೂ
ಇದು ಇಲ್ಲೇ ಇಲ್ಲೇ ಇದ್ದದೆ. ಸಾವಿರ ರೂಪಾಯಿ ಏನೋ ಕೊಡೋದು ತಿಂಗಳಿಗೆ ಅಷ್ಟೇ.
ಹ್ಞೂ ಹ್ಞೂ
ನಮಗೆ ಅವ್ರಿಗೊಂದು ಸಾವಿರ, ನಮಗೊಂದು ಸಾವಿರ ಸಂಬಳ ಕೊಡೋದು ತಿಂಗಳಿಗೆ. ಅದೇ ತಿಂಗಳಿಗೂ ಕೊಡೋಲ್ಲ, ಆರು ತಿಂಗ್ಳಿಗೆ ಆರು ಒಂದು ಸರಿ ಉಂಡಿಗೆ ಹೊಡೋರು. ಆ ಟೈಮಲ್ಲಿ ನಮಗೆ ಸಂಬಳ.
ಅಂದರೆ ಆ ಬಾಲಕಿ ನಿಮಗೆ ಮಗಳಿದ್ಲಲ್ಲ, ಅವಳು ಮನೇಲಿ ಅಡುಗೆ ಮಾಡಿಲ್ಲ ಅಂತ ಇಲ್ಲಿ ಬಂದಿದ್ದ ಹೇಗೆ ಅದು?
ಅಲ್ಲಿ ಮಾಡಿದ್ರು ಸಹ ಮುದ್ದೆ ಮಾಡವ್ರೆ, ನಾನು ಊಟ ಮಾಡಿಲ್ಲ.
ಹಾಂ, ಮೇ ಬಿ ಅಲ್ಲಿ ಏನಾದರೂ ರೈಸ್ ರೈಸ್ ಮಾಡಿದರೆ ಬರ್ತಿತ್ತಿಲ್ಲ ಇಲ್ಲಿ ಇಲ್ಲಿಗೆ ಅವಳು.
ಮುದ್ದೆ ಗೊತ್ತಿಲ್ಲ ಸರ್, ಅದು ಮುದ್ದೆ ಮಾಡಿಬಿಟ್ಟವ್ರೆ ಅವತ್ತೊಂದು ಬೆಳಗ್ಗೆ ಟೈಮು.
ಹ್ಞೂ
ನಾನು ಊಟ ಮಾಡಿಲ್ಲಪ್ಪ, ಇಲ್ಲಿಗೆ ಬಂದ್ಬಿಟ್ಟಿವಿ ಅಂದ ತಕ್ಷಣ ನಾನು ಇಲ್ಲಿ ಸ್ವಲ್ಪ ಇತ್ತಲ್ಲ ಅನ್ನ ಹಾಕ್ಕೊಟ್ಬಿಟ್ರು ಸರ್.
ನೀವೇ ಆ
ನಮ್ಗೆ ಗೊತ್ತಿಲ್ಲ, ನಮ್ಗೆ ಅದು ಗೊತ್ತಾಗಿದ್ದರೆ ನಮ್ಮ ಮಗಳಿಗೂ ಕೊಡೋಕ್ಕಾಗ್ನಾರ್ದು, ನಾನು ತಿನ್ನೋಕ್ಕಾಗ್ನಾರ್ದು. ಆಮೇಲೆ ಅದೇ ಗೊತ್ತಾಗೂ ಮಾಡಿದರೆ ನನಗೆ ಅದೇ ಸಾವು, ಇಲ್ಲಾಂದ್ರೆ ಜೈಲಾಗಿರೋದು. ನನ್ಗೆ ಗೊತ್ತಿಲ್ಲಲ್ಲ ಪಾಪ ಪುಣ್ಯ ನಮ್ಗೆ ಗೊತ್ತಿಲ್ಲದೆ ಇರುವ ಹೊತ್ತಿಗೆ ಇವತ್ತಿಗೂ ನಿಮ್ಮ ಜೊತೇಲಿ ಮಾತಾಡುವ ಅವಕಾಶ ಅಮ್ಮ ಕೊಟ್ಟವಳೆ.
ಅಲ್ಲ, ಅಪ್ಪನ ಕೈ ತುತ್ತಲ್ಲೇ ಮಗಳ ಪ್ರಾಣ ಹೋಯ್ತಲ್ಲ ಅಂತ ನಾವು ಸಿನಿಮಾಗಳಲ್ಲಿ ನೋಡ್ತಿದ್ವಿ.
ಹಾಂ ಹಾಂ ಹೌದು ಸರ್. ಹ್ಞೂ
ಅಪ್ ಅಮ್ಮನೇ ವಿಷ ಕೊಟ್ಬಿಡೋದು, ಅಪ್ಪನೇ ವಿಷ ಕೊಟ್ಬಿಡೋದು, ಹಾಂ, ಅದೊಂದು ಸಿನಿಮಾ, ಅದು ಏನು ಬೇಕಾದ್ರೂ ಕಾಲ್ಪನಿಕ, ಏನು ಬೇಕಾದ್ರೂ ಮಾಡ್ಬೋದು.
ಹೌದು ಸರ್. ಹಾಂ ಹ್ಞೂ ಹೌದು ಸರ್.
ನಿಜ ಜೀವನದಲ್ಲೂ ಒಬ್ಬ ಅಪ್ಪ ಮಗಳಿಗೆ ಪ್ರಸಾದ ರೂಪದಲ್ಲಿ ವಿಷ ಹಾಕಿರೋದು ಗೊತ್ತಿಲ್ಲ, ಪ್ರಸಾದ ಕೊಟ್ಟು ಕಣ್ಮುಂದೆನೇ ಪ್ರಾಣ ಹೋಯ್ತಲ್ಲ.
ಹ್ಞೂ ಅದೇ ಹಾಂ ಹಾಂ ಹೌದು ಹೌದು ಸರ್. ಈ ಥರ ಆಯ್ತು ಸರ್.
ಈಗ ಹೇಗಿದೆ ನಿಮಗೆ ಬಾಡಿ ಎಲ್ಲ, ದೇಹ ಎಲ್ಲ ಸ್ಪಂದಿಸಿದ?
ಈಗ ಅದು ಸಹ ಇದೆ ಇದೇ ಥರ ಇದೀನಿ.
ಹಾಂ, ಎಲ್ಲ ವಿಷ ಈಗ ಕಂಪ್ಲೀಟ್ ತೆಗೆದವ್ರೆ ಹೆಂಗೆ ಡಾಕ್ಟ್ರು?
ಇನ್ನೇನು ಕಂಪ್ಲೀಟ್ ತೆಗೆದು ಸುಮ್ಮ ಆಗೋಕೆ ಅಷ್ಟೇ ಸಹ. ಯಾವುದೋ ಒಂದು ಟೈಮ್ ನನಗೆ ತಲೆ ದಿಮ್ಮ ಆಯ್ತದೆ, ಹುಷಾರಿನ್ನದು ಒಂಥರ.
ಹಾಂ
ಈಗ ಮುನ್ನ ಥರ ಇಲ್ಲ. ಮುಂದೆ ಮುಂದೆ ಯಾವ ಥರ ಕೆಲಸ ತ ಮಾಡಬೇಕಾದ್ರೆ ಮಾಡೋಣ.
ಹಾಂ
ಈಗ ಆ ಶಕ್ತಿ ಇಲ್ಲ, ಮುಂದಿನ ಶಕ್ತಿ ಇಲ್ಲ ಈಗ.
ಹಾಂ,
ಏನು ಹೌದು ಸರ್.
ಹೌದಾ? ಹಿಂದೆ ಇತ್ತಲ್ಲ ಶಕ್ತಿ, ಆ ಶಕ್ತಿ ಇಲ್ಲ ನಿಮಗೆ?
ಇಲ್ಲ ಸರ್, ಅದು ಕೊರೋನಾಯಿಂದ ಇಂಜೆಕ್ಷನ್ ಅದು ಬೇರೆ ಮಾಡಿಬಿಟ್ಟವ್ರು ಸರ್. ಇದು ಮಾಡಿದ್ದು ಮಂತ ಎಫೆಕ್ಟ್ ನಮಗೆ.
ಓಹೋ, ಇದು ಫಸ್ಟು ವಿಷ ಪ್ರಸಾದ ಆದಮೇಲೆ ಮತ್ತೆ ಕೋವಿ ಕೊರೋನಾ ಬಂತು, ಆ ಕೊರೋನಾ ಇಂಜೆಕ್ಷನ್ ತಗೊಂಡ್ರಿ.
ಹಾಂ, ಇಂಜೆಕ್ಷನ್ ಕೊಟ್ಬಿಟ್ರು ಸರ್.
ಹಾಂ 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 ಹಾಂ
ಇದು ಕೊಟ್ಟು ಅದು ಕೊಟ್ಟನಿಂದ ಇನ್ನು ಭಾರಿ ಶಕ್ತಿ ಇಲ್ಲ ನಮಗೆ. ಗೇದ್ ತಿನ್ನಬೇಕು, ದುಡಿಮೆ ಮಾಡಬೇಕಂದ್ರೆ ಸ್ವಲ್ಪ ಶಕ್ತಿ ಕಮ್ಮಿ.
ಹ್ಞೂ ಹ್ಞೂ
ಅಲ್ಲ ದೇಹದಲ್ಲಿ ಇದಿಲ್ಲ, ಶಕ್ತಿ ಇಲ್ಲ.
ಶಕ್ತಿ ಇಲ್ಲ.
ಹೌದು ಸರ್.
ಹಾಂ ಹಾಂ, ಟ್ರೀಟ್ಮೆಂಟ್ ಎಲ್ಲ ಕೊಡ್ಸ್ಕೊತಿದ್ದೀರಾ?
ಹಾಂ, ಕೊಡ್ಸ್ಕೊಂತೀನಿ ಸರ್.
ಎಲ್ಲಿ?
ಹಾಸ್ಪಿಟ್ಲ್ ಸರ್.
ಹಾಂ ಹಾಂ, ಭಾಳ ಕಷ್ಟ ಆಗ್ತಾಯಿದೆ.
ಹಾಂ ಹಾಂ ಸರ್.
ಹಾಂ, ಈಗೇನು ಮಾಡು, ಏನಾಗ್ಬೇಕು ನಿಮಗೆ ಸರ್ಕಾರದಿಂದ?
ಸರ್ಕಾರದಿಂದ ಯಾವುದೋ ಒಂದು ಸೌಲಭ್ಯ ಮಾಡ್ಬೇಕು ಸರ್. ನಮಗೆ ಯಾವುದೋ ಡಾಕ್ಟ್ರು ಡಾಕ್ಟ್ರು ಗೀಕ್ಟ್ರು ಕೆಲಸ ಡಾಕ್ಟ್ರು ತೋರಿಸುವಾಗ ಯಾವುದೋ ಒಂದು ಪಿರಿಯಾಗಿ ಮಾಡಿಸ್ಕೊಡ್ಬೇಕು.
ಹ್ಞೂ
ನಾವು ಯಾವುದು ಹುಷಾರಿಲ್ಲ ಅಂದರೆ, ಯಾವುದೋ ಒಂದು ಇಲ್ಲಿ ಇಲ್ಲ ಅಂದರೆ ಹೋಗಿ ಅವ್ರ ಹತ್ರ ನೋಡುವಾಗಿ ನಮಗೆ ಅವಕಾಶ ಮಾಡಿಕೊಡ್ಬೇಕು ಉಚಿತವಾಗಿ.
ಹ್ಞೂ ಉಚಿತವಾಗಿ, ಫ್ರೀಯಾಗಿ.
ಹೌದು ಸರ್.
ಹ್ಞೂ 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 ಓಕೆ.
ಹ್ಞೂ
ಇದು ನಿಮ್ಮ ಹೆಸರು ಏನಂದ್ರಿ? ಪುಟ್ಸ್ವಾಮಿ.
ಪುಟ್ಟಸ್ವಾಮಿ ಅಂತ.
ಇವರು ಪುಟ್ಸ್ವಾಮಿ ಮಾತಾಡಿದ್ರೆ ಇನ್ನು ಈರನೇ ಇದ್ದಾರೆ, ಅವ್ರನ್ನ ಮಾತಾಡಿಸ್ತೀನಿ. ನೀವೇನು ನೀವೇನು ಮಾಡಿದ್ರಿ ಇವತ್ತು ಇಲ್ಲಿ?
ನಾವು ಅವತ್ತು ಅಡುಗೆ ಮಾಡ್ಕೊಂಡಿದ್ದೆ ಸರ್.
ಹಾಂ ಹಾಂ
ಅಡುಗೆ ಒಂಬತ್ತು ಒಂಬತ್ತುವರೆಯಿಂದ ಅಡುಗೆ ಮುಗೀತು. ಒಂಬತ್ತುವರೆಗೆ ಅಡುಗೆ ಮುಗೀತು, ಹತ್ತುವರೆಗೆ ಪೂಜೆ ಆಯಿತು. ಹತ್ತುವರೆಗೆ ಪೂಜೆ ಆದಮೇಲೆ ಎಲ್ಲರಿಗೂ ಜನಗಳಿಗೆಲ್ಲ ಎಲ್ಲ ಊಟ ಬಡಿಸ್ದ.
ಹ್ಞೂ
ಊಟ ಬಡಿಸಾದ್ಮೇಲೆ ನಮ್ಗೆ ಅವತ್ತು ಹನ್ನೊಂದು ಗಂಟೆ ಮೇಲೆ ಆಗೈತಲ್ಲ, ನಾವು ಸ್ವಲ್ಪ ಊಟ ಹಾಕಿದ್ರು ಅವರೇ. ಊಟ ನಾವು ಕೂತ್ಕೊಂಡಿಲ್ಲಿ ನಾವು ಸ್ಯಾನೆ ಊಟ ಮಾಡಿಬಿಟ್ಟ.
ನೀವು ಮಾಡಿಬಿಟ್ರಿ.
ನಾವು ಊಟ ಮಾಡಿಬಿಟ್ಟ. ಊಟ ಮಾಡಿದ ತಕ್ಷಣ ಒಂದು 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 ಕಾಲು ಗಂಟೆ ಹದಿನೈದು ನಿಮಿಷ ಆಯಿತು. ಎಲ್ಲರಿಗೂ ವಾಮಿಂಟು, ಅಲ್ಲಲ್ಲಿ ಬೀಳೋದು ಹಂಗಾದರು. ಆಮೇಲೆ ಅದೇ ಮಕ್ಕಳು ನನ್ನ ಬಂದು ಪೊಲೀಸ್ನವರು ತೂಕೊಂಡು ಹೊಂಟೋದ್ರು ಸರ್.
ಹ್ಞೂ ಏನು
ತೂಕೊಂಡು ನನ್ನ ತೂಕೊಂಡು ಹೋಗ್ಬಿಟ್ರು. ತೂಕೊಂಡು ಹೋಗ್ಬಿಟ್ಟು ಅಲ್ಲಿ ಆಸ್ಪತ್ರೆಗೆ ಎತ್ಕೊಂಡು ತೋರಿದ್ರು. ಹಾಸ್ಪಿಟ್ಲ್ ಇಲ್ಲ ಆಗಲ್ಲ ಅಂದ್ಬಿಟ್ಟು ಚೂರು ಟೇಷನ್ ಕರ್ಕೊಂಡೋಗ್ಬಿಟ್ರು, ರಾಮಪುರ ರಾಮಪುರ ಟೇಷನ್ಗೆ.
ಹ್ಞೂ
ರಾಮಪುರ ಟೇಷನ್ ಒಂದು ಅರ್ಧ ಒಂದು ಒಂದು ಹತ್ತು ನಿಮಿಷ ನಿಲ್ಲಿಸಿದ್ರು. ಹತ್ತು ನಿಮಿಷ ನಿಲ್ಲಿಸಿದ್ಬಿಟ್ಟು ಒಳಗೆ ಕರ್ಕೊಬಾ ಅಂದರು. ಒಳಗೆ ಕರ್ಕೊಂಡು ಬರುವಾಗ ಹೋಗುವಾಗ ಬರೀ ಬರೀ ರಕ್ತ ವಾಮಿಟೇ ಬಂದ್ಬಿಡ್ತು ಸರ್. ಬರೀ ಬರೀ ರಕ್ತವೇ ಬಂದ್ಬಿಡ್ತು. ನನಗೆ ಗೊತ್ತೇ ಇಲ್ಲ. ಆಮೇಲೆ ರಕ್ತ ಬಂದಾಗ ಅವ್ರು ಏನು ಮಾಡಿದ್ರು, ಆಮೇಲೆ ಸಬ್ ಇನ್ಸ್ಪೆಕ್ಟ್ರ್ ಇದ್ದರು, ಅವರೇ ಅವರೇ ಕಾರ್ ಹಾಕಿ ಪೊಲೀಸ್ನವ್ರು ನಾಲ್ಕು ಆಳು ಕಳಿಸಿ ಕಾಮಗಾರಿ ಕಳಿಸಿದ್ರು. ಕಾಮಗಾರಿಯಲ್ಲಿ ಎತ್ನೋಗಿ ಅಲ್ಲಿ ಆಗಲ್ಲ ಅಂದ್ಬಿಟ್ಟು, ಆ ಕಾಮಗಾರಿಗೆ ಆಗಲ್ಲ ಅಂದ್ಬಿಟ್ಟು ಚೂರು ಮೈಸೂರೇ ಎತ್ನೋಗ್ಬಿಟ್ರು. ಮೈಸೂರು ಎತ್ನೋಗ್ಬಿಟ್ಟು ಜೆ ಸಿ ಆರ್ ಹಾಸ್ಪಿಟ್ಲಿಗೆ ಸೇರಿಸಿದ್ರು. ಸೇರಿಸ್ಬಿಟ್ಟು ಪೊಲೀಸ್ನವರು ಆಮೇಲೆ ಅವ್ರು ವಾಪಸ್ ಬಂದ್ಬಿಟ್ರು. ಆಮೇಲೆ ನಮ್ಮ ಮನೆಯವರೆಲ್ಲ ಕರೆಸಿ ಆಮೇಲೆ ನಮ್ಮ ಮನೆಯವ್ರು ನೋಡಿದ್ರು ಸರ್.
ಹ್ಞೂ ಹ್ಞೂ ಇವತ್ತು ಅಲ್ಲಿ ಅಡುಗೆ ಮಾಡಿದ್ರಲ್ಲ ಅವತ್ತು ನೀವು ಮತ್ತೆ ಪುಟ್ಟಸ್ವಾಮಿ ಇಬ್ಬರು ಇದ್ರಿ.
ಹಾಂ, ಇಬ್ಬರು ಇದ್ದ.
ವಿಷ ಎಷ್ಟು ಗಂಟೆಲಿ ಹಾಕಿದ್ದು, ಎಷ್ಟೊತ್ತಲ್ಲಿ ಯಾರು ಬಂದು ಹಾಕಿದ್ದು?
ಈ ವಿಶೇಷ ಗೊತ್ತಿಲ್ಲ ನಮ್ಗೆ ಹಾಕಿದ್ರು ಸರ್.
ಹ್ಞೂ
ವಿಷ ಅವರೆಲ್ಲ ಓಡಾಡ್ಕೊಂಡಿದ್ರು ಇಲ್ಲೇ ಇಲ್ಲೇ ಓಡಾಡ್ಕೊಂಡು ಇವ್ರು ಅವ್ರು ಮಾಮೂಲಾಗಿ ಇಲ್ಲೇ ಯಾವಾಗ ಇರುವರು ನಮ್ಗೆ ಅನುಮಾನ.
ಇಲ್ಲೇ ಓಡಾಡ್ಕೊಂಡಿದ್ರು. ನಿಮ್ಗೆ ಅನುಮಾನ ಬರಲಿಲ್ಲ?
ಇಲ್ಲೇ ಇರುವರೆಲ್ಲ ಹತ್ತು ಹದಿನೈದು ವರ್ಷ ಇದ್ದ ಆಳುಗಳು, ನಮ್ಗೇನು ಗೊತ್ತಾ?
ಹಾಂ ಹಾಂ, ಹೆಂಗೆ ಅನುಮಾನ ಬರುತ್ತೆ
ಈಗ ಬಂದ ನಾವು ಯಾವಾಗ ಹೊಸ ಆಳು ಬಂದು ಕೇಳಿದರೆ ನಿಂಗೆ ಏನು ಕೆಲಸ ಇಲ್ಲಿ, ಏನು ಬೇಕು ಅಂತ ಕೇಳಿರುವ.
ಕೇಳಿದ್ವಿ.
ಅವ್ರು ಮಾಮೂಲಾಗಿ ಯಾರೋ ಇಲ್ಲಿ ಅಡುಗೆ ಮಾಡಿದ್ರು ಊಟ ಕೂಡ ಇದ್ದರು, ಹಳೆ ನೈಟ್ ಊಟ ಮಾಡಿದ್ದಿದ್ರು ಕೂಡ ಮಹದೇಶ್ವರ ಸ್ವಾಮಿ ಬಂದು ಅಲ್ಲಿ ಪ್ರಸಾದ ಕೇಳೋರೆಲ್ಲ. ಹಳೆ ಊಟ ನಾವು ಹಾಕ್ತಿದ್ರು ಅವನೇ ಬಂದು ಊಟ ಜನಗಳಿಗೆ ಬಡಿಸುವ. ಅಲ್ಲಿ ಮಡಗಿದ್ದ ನೈಟ್ ಊಟವ ನಾವು ಮಡಗಿ ನಾವು ಕೊಡಿದ್ರು ಅವ್ನು ಕೊಡುವ, ಹಾಗೆಲ್ಲ ಇದು ಹಂಗೆ ಹಂಗೆಲ್ಲ ಮಾಡುವ.
ಹ್ಞೂ ಹ್ಞೂ ಹ್ಞೂ
ಅವ್ನು ಅವ್ರ ಮೇಲೆ ನಮಗೇನು ಅನುಮಾನ ಗೊತ್ತಿಲ್ಲ ಸರ್.
ಬರಲ್ಲ.
ಬೇರೆ ಹೊಸ ಆಳಾಗಿ ಬಂದು ಮಾಡಿದರೆ ನಾವು ಹೇಳ್ದಿಲ್ವ, ನಮ್ಗೆ ಇಲ್ಲಾಂದರೆ ಜೈಲು, ಇಲ್ಲಾಂದರೆ ಸಾವು ಆಗಿರೋದು ಸರ್ ನಮ್ಮದು.
ಹ್ಞೂ ಹೌದು ಹೌದು.
ಹಾಂ, ನಮಗೆ ಅಲ್ಲಿ ಹತ್ತು ಹದಿನೈದು ದಿವಸ ಇಲ್ಲೇ ಸಂಬಳ ಇಸ್ಕೊಂಡರು, ದೇವಸ್ಥಾನದ ಸಂಬಳ ಬರೋದು, ಅವರೇ ಅಧ್ಯಕ್ಷರು, ಅವರೇ ಮಾ ಹಂಗೆ ಹೇಳ್ಬೇಕು, ನಾವೇನು ಹೇಳೋದು ಸರ್.
ಹ್ಞೂ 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 ನೀವೆಲ್ಲಿ ಊಟ ಮಾಡಿದ್ರಿ?
ಹಾಂ, ಆಮೇಲೆ ನಾವು ಇಲ್ಲೇ ಮಾಡೋದು ಸರ್, ಇಲ್ಲೇ.
ಇಲ್ಲೇ ಮಾಡಿದ್ರಾ?
ನಮ್ಗೆ ನಾನು ಫುಲ್ಲು ಸೀರಿಯಸ್ ಆಗ್ಬಿಟ್ಟು ನನಗೆ ನನಗೆ ಮಾತಾಡೋಕ್ಕೆ ನನಗೆ ಗೊತ್ತಿಲ್ಲ. ಟಿ ಬಿ ನೈನೂರು ಕೂಡ ಅಲ್ಲಿ ಹಾಸ್ಪಿಟ್ಲ್ ಹಾಕಿ ಬಂದರೂ ಕೂಡ ನಾನು ಹಂಗೆ ಬಿದ್ದು ಹಿಂಗೆ ಎದುರ್ದಿಲ್ಲ.
ಹಾಂ.
ನಮ್ಗೆ ಅಷ್ಟೇ ಎಷ್ಟೋ ಜನ
ಈಗ ಈಗ ರಕ್ತ ವಾಮಿಟ್ ಮಾಡಿದ್ದು ಎಲ್ಲಿ ನೀವು? ರಾಮಪುರ ಸ್ಟೇಷನಲ್ಲಿ.
ರಾಮ ರಾಮಪುರ ಸ್ಟೇಷನಲ್ಲಿ ಪೊಲೀಸ್ನವರೇ ಕರ್ಕೊಂಡು ಹೋದ ಅಡ್ಮಿಟ್.
ಹಾಂ, ಪೊಲೀಸರು ಕರ್ಕೋಗಿರು ನಿಮ್ಮನ್ನ ಬಂದು ಅಡುಗೆ ಮಾಡಿದ್ರಲ್ಲ ಬನ್ನಿ.
ಪೊಲೀಸ್ನವ್ರು ಪೊಲೀಸ್ನವ್ರು ಇಲ್ಲ ಅಂದರೆ ನಾನಿಲ್ಲ.
ಹಾಂ ಹಾಂ ಹಾಂ.
ಹಾಂ, ಪೊಲೀಸ್ನವ್ರು ನಾ ಇಲ್ಲ ಅಂದರೆ ನಾನಿಲ್ಲ ಸರ್. ಎಲ್ಲ ಯಾರೂ ನನ್ನ ಎತ್ನಾಗ ತೋಟಿಲ್ಲ ಅವರೇ.
ಈಗ ನಿಮ್ಮ ದೇಹದಲ್ಲಿ ಇನ್ನೂ ವಿಷ ಇದೆಯಾ?
ಹಾಂ, ಲೇಗಲ್ಲಿ ಇನ್ನೂ ಇದೆ, ಇವೆಲ್ಲ ಉಂಡೆ ಉಂಡೆ ಬರ್ತದೆ ನೋಡಿ, ಇವೆಲ್ಲ ನೋಡಿ. ಅದೇ ಭಾಗನಿಂದ ಮುಂದೆಲ್ಲ ಹಂಗಿಲ್ಲ, ಮುಂದೆ ಹಿಂಗೆ ಚೆನ್ನಾಗಿದ್ದೆ, ಒಳ್ಳೆ ಕಾಲು ಕೈ ಶಕ್ತಿಯಾಗಿತ್ತು.
ಹ್ಞೂ ಹ್ಞೂ
ಈಗೆಲ್ಲ ಇಲ್ಲ ಸರ್, ಶಕ್ತಿ ಇಲ್ಲ.
ಶಕ್ತಿ ಇಲ್ಲ,
ಏನು ಒಂದು ಏನೋ ಒಂದು ಸ್ವಲ್ಪ ಸೌದೆ ತಂದರೆ ಸುಸ್ತಾಗಿ ಕೂತ್ಕೊಬೇಕಾಯ್ತದೆ.
ಸುಸ್ತಾಗ್ಬಿಡುತ್ತೆ.
ಆಯ್ತದೆ. ಆಮೇಲೆ ಊಟ ಸರಿಯಾಗಿ ಆವತ್ತು ತಿನ್ನಲ್ಲ, ಹಂಗೆ ಹಂಗಾಯ್ತದೆ ಸರ್.
ಹ್ಞೂ
ಈಗ ಕಣ್ಣು ಗಿಣ್ಣೆಲ್ಲ ಮುನ್ನ ಕಾಣಂಗಿಲ್ಲ. ಈಗ ಅದರಿಂದ ಎಲ್ಲ ಬರ್ತದೆ, ಎಲ್ಲ ಬರ್ತದೆ, ಗುಂಡೆ ಕಣೆ ಗುಂಡೆ ಕಣೆ ಬರ್ತದೆ ಅಂತ ಫುಲ್ಲು ಸೊ ಬಂದದ್ದು ಹಾಸ್ಪಿಟ್ಲ್ ಬಂದದ್ದು ನಾನೇ ಲಾಸ್ಟು.
ಹ್ಞೂ ಹ್ಞೂ
ನಾವು ಇಲ್ಲಿ ಕೊಳ್ಳೇಗಾಲ ಹಾಸ್ಪಿಟ್ಲ್ ಇದ್ದಿದ್ದೆ ಒಂದು ಒಂದು ತಿಂಗಳ ಮ್ಯಾಲಿದ್ದೆ.
ಹ್ಞೂ
ತಿಂಗಳ ಮೇಲೆ ಅಲ್ಲಿ ಅಲ್ಲಿ ನಗರಲ್ಲಿ ಹದಿನೈದು ದಿನ ಇದ್ದು ನಾನೇ ಲಾಸ್ಟಲ್ಲಿ ಬಂದೆ ಸರ್.
ಹ್ಞೂ ಹ್ಞೂ ಅಂದರೆ ಹಿರಣೆ ಬದುಕಿದ್ರು ಸತ್ತಾಗ್ಬಿಟ್ಟಿದೆ ಈಗ.
ನಾನು ಇದನ್ನೇ ಬದುಕಿ ಸತ್ತಾಗ್ಬಿಟ್ಟಿನಿ ಸರ್. ಹಾಂ, ಮುನ್ನ ಕಣಗೆ ಇರತ್ರ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಯಾವಾಗ ಮುಂದೆ ಸಿಗ್ದಿತ್ತು ಹಂಗಿಲ್ಲ ಸರ್.
ಹ್ಞೂ
ಹಾಂ, ಆಮೇಲೆ ಪೊಲೀಸ್ನವ್ರು ಏನಾರು ಇಲ್ಲಿದ್ರೆ ನಾನು ಇಲ್ಲ ಸರ್.
ಯಾವತ್ತು?
ಹಾಂ, ಅವತ್ತು ಇಲ್ಲದ್ರೆ ಇಲ್ಲ. ಆ ಪೊಲೀಸ್ನವ್ರು ಸಹ ಕರ್ಕೊಂಡೋಗಿ ಎಲ್ಲ ಚೆನ್ನಾಗಿ ಮಾಡಿದ್ರು ಸರ್ ನಾನು. ಹಾಂ.
Okay, thank you thank you. ಇವಿಷ್ಟು ಪ್ರಸಾದವನ್ನು ತಯಾರು ಮಾಡಿದಂತಹ ಅಡುಗೆ ಭಟ್ಟರ ಕಣ್ಣೀರಿನ ಕತೆ. ತಾನು ತಯಾರು ಮಾಡಿದಂತಹ ಪ್ರಸಾದವನ್ನೇ ತಿನ್ನಿಸಿ ತನ್ನ ಮಗಳ ಸಾವು ಕಣ್ಮುಂದೆನೇ ಆಗಿದ್ದಾನೆ. ಇವತ್ತಿಗೂ ಕೂಡ ಅವರು ತನ್ನ ಕಣ್ಣೀರಿನಲ್ಲೇ ಅದನ್ನು ಯೋಚನೆ ಮಾಡ್ತಾ ಇದ್ದಾರೆ. ಆ ರೀತಿಯಾದ ದುರಂತ ಕೂಡ ಇವ್ರ ಕುಟುಂಬದಲ್ಲಿ ಆಗೋಗಿರುವಂಥದ್ದು. ಇವಿಷ್ಟು ಅಡುಗೆ ಭಟ್ಟರ ಮಾತು. ಕ್ಯಾಮರಾ ಪರ್ಸನ್ ನಂದನ್ ಜೊತೆ ಮಹೇಶ್ ಕೆಬ್ಬೆ, Press News Kannada, Sulwadi.